ಕೆರೆಯಲ್ಲಿ ತಾಯಿ ಮತ್ತು ಇಬ್ಬರು ಮಕ್ಕಳ ಶವ ಪತ್ತೆಯಾಗಿರೋ ಘಟನೆ ನಡೆದಿದೆ. ಪುಟ್ಟ ಪುಟ್ಟ ಮಕ್ಕಳ ಜೊತೆಗೆ ತಾಯಿ ಆತ್ಮಹತ್ಯೆ ಮಾಡಿಕೊಂಡ್ಲಾ? ಬಾಗೇಪಲ್ಲಿ ತಾಲೂಕಿನ ಮಿಟ್ಟಿಮಿರಿ ಕೆರೆಯಲ್ಲಿ ನಡೆದ ಘಟನೆ ಇದು. ಮಕ್ಕಳ ಜೊತೆ ತಾಯಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅನ್ನುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಬಾಗೇಪಲ್ಲಿ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಒಂದು ಪ್ರಕರಣ. ಎಂಥವರೇ ನೋಡಿದ್ರು ಒಂದು ಹೃದಯ ವಿದ್ರಾವಕ ಘಟನೆ. ಕೆರೆಯಲ್ಲಿ ಶವಗಳು ತೇಲಾಡ್ತಾ ಇದ್ದದ್ದನ್ನ ಅಲ್ಲಿನ ಸ್ಥಳೀಯರು ನೋಡ್ತಾರೆ. ನೋಡಿ ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತಾರೆ. ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಯುಗವಕೋಟೆ ಗ್ರಾಮದ ನಿವಾಸಿ ರಾಧಾ ಅಂತ ತಿಳಿದು ಬಂದಿದೆ. 4 ವರ್ಷದ ಪುಟ್ಟ ಕಂದಮ್ಮ ಪೂರ್ವಿತ, ಇನ್ನೊಬ್ಬ ಮಗುವಿನ ಹೆಸರು ಇನ್ನೂ ಕೂಡ ಇಟ್ಟಿರಲಿಲ್ಲ, ಪುಟ್ಟ ಮಗು ಅದು. ಯಾಗವಕೋಟೆ ಗ್ರಾಮದ ಮೃತ ಮಹಿಳೆ ಗಂಡ ಮಲ್ಲಿಕಾರ್ಜುನ್ ಅಂತ ತಿಳಿದು ಬಂದಿದೆ. ಯಾವ ಕಾರಣದಿಂದ ಈಕೆ ಮಕ್ಕಳನ್ನ ಕರ್ಕೊಂಡು ಆತ್ಮಹತ್ಯೆ ಮಾಡಿಕೊಂಡ್ಲು ಅನ್ನುವಂತಹ ನಿಖರ ಕಾರಣ ಇನ್ನೂ ತಿಳಿದು ಬಂದಿಲ್ಲ. ಆದರೆ ನೋಡಿ, ಒಂದು ಪುಟ್ಟ ಕಂದಮ್ಮ ಮತ್ತೊಂದು 4 ವರ್ಷದ ಮುದ್ದಾದ ಮಗು, ಎರಡೂ ಮಕ್ಕಳನ್ನು ಕೂಡ ಕರ್ಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಈ ತಾಯಿ. ಕೆಟ್ಟ ತಂದೆ ತಾಯಿ ಇರೋದಿಲ್ಲ ಅಂತ ಹೇಳ್ತಾರೆ. ಸೊ ಬಹುಶಃ ಆಕೆಗೆ ನಾನು ಸತ್ತ ಮೇಲೆ ನನ್ನ ಮಕ್ಕಳಿಗೆ ಯಾರ ಗತಿ, ಯಾರು ನೋಡ್ಕೊಳ್ತಾರೆ ಅನ್ನುವಂತಹ ಅಭದ್ರತೆ ಕಾಡ್ತೋ ಏನೋ ಗೊತ್ತಿಲ್ಲ. ಆ ಪುಟ್ಟ ಮಕ್ಕಳನ್ನು ಕೂಡ ಸೇರಿಸ್ಕೊಂಡು ಆಕೆ ಕೆರೆಗೆ ಹಾರಿ ಆತ್ಮಹತ್ಯೆನ ಮಾಡ್ಕೊಂಡಿದ್ದಾಳೆ ಅಂತ ಹೇಳಲಾಗ್ತಾ ಇದೆ. ಮೇಲ್ನೋಟಕ್ಕೆ ಆತ್ಮಹತ್ಯೆ ಅಂತ ಹೇಳಲಾಗ್ತಿದೆ. ಆದರೆ ಯಾವ ಕಾರಣಕ್ಕೆ, ಏನು ಎತ್ತ, ಯಾವಾಗ ಅದು ಘಟನೆ, ಇದೆಲ್ಲದರ ಬಗ್ಗೆ ಇನ್ನಷ್ಟೇ ಮಾಹಿತಿ ಲಭ್ಯ ಆಗಬೇಕಾಗಿದೆ. ಕೆರೆಯಲ್ಲಿ ತಾಯಿ ಮತ್ತು ಇಬ್ಬರು ಮಕ್ಕಳ ಶವ ಪತ್ತೆಯಾಗುತ್ತೆ. ಕೆರೆಯಲ್ಲಿ ತೇಲ್ತಾ ಇರೋದನ್ನು ನೋಡ್ತಾರೆ ಅಲ್ಲಿದ್ದಂತಹ ಗ್ರಾಮಸ್ಥರು. ಕೂಡಲೇ ಪೊಲೀಸ್ ಠಾಣೆಗೆ ಸುದ್ದಿಯನ್ನ ಮುಟ್ಟಿಸ್ತಾರೆ. ಬಾಗೇಪಲ್ಲಿ ತಾಲೂಕಿನ ಮಿಟ್ಟಿಮಿರಿ ಕೆರೆಯಲ್ಲಿ ನಡೆದಂತಹ ಒಂದು ಪತ್ತೆಯಾದಂತಹ ಶವಗಳು, ಮಕ್ಕಳ ಜೊತೆಯಲ್ಲಿ ತಾಯಿ ಕೂಡ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅಂತ ಹೇಳಲಾಗ್ತಾ ಇದೆ.
ఆడోళ్ళ మగవాళ్ళు తెలుస్తాను నీళ్ళ ఉండే పిల్లలు మాత్రం కడుపు. చిక్క మ్యాథ్స్ పిల్లలు.
ನಿಜಕ್ಕೂ ಒಂದು ಹೃದಯ ವಿದ್ರಾವಕ ಘಟನೆ ಅಂತ ಹೇಳ್ಬೋದು. ಇಬ್ಬರು ಮಕ್ಕಳನ್ನು ಸೇರಿಸ್ಕೊಂಡು ಆ ತಾಯಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಬಾಗೇಪಲ್ಲಿ ತಾಲೂಕಿನ, ಅಂದರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನ ಮಿಟ್ಟಿಮಿರೆ ಕೆರೆಯಲ್ಲಿ ನಡೆದಿರೋ ಘಟನೆ. ತಾಯಿ ರಾಧಾ, ಇಬ್ಬರು ಪುಟ್ಟ ಪುಟ್ಟ ಮಕ್ಕಳು, ಒಂದು 4 ವರ್ಷದ ಮಗು, ಇನ್ನೊಂದು ಬಹುಶಃ 1-1.5 ವರ್ಷದ ಮಗು ಇರಬಹುದೇನೋ. ಆದರೆ ಈ ಪುಟ್ಟ ಮಕ್ಕಳನ್ನ ಕರ್ಕೊಂಡು ಆಕೆ ಆತ್ಮಹತ್ಯೆ ಮಾಡ್ಕೊಂಡಿರೋದು ನೋಡಿದ್ರೆ ಬಹುಶಃ ಕೌಟುಂಬಿಕ ಕಲಹದಿಂದ ಬೇಸತ್ತು ತಾಯಿ ಆತ್ಮಹತ್ಯೆ ಮಾಡ್ಕೊಂಡಿರಬಹುದು ಅಂತಲೂ ಹೇಳಲಾಗ್ತಾ ಇದೆ, ಶಂಕೆ ವ್ಯಕ್ತವಾಗ್ತಾ ಇದೆ.
ರಾಧಾ ಚಿಂತಾಮಣಿ ತಾಲೂಕಿನ ಮಲ್ಲಿಕಾರ್ಜುನ್ ಅನ್ನುವರ ಜೊತೆಗೆ ವಿವಾಹ ಆಗಿದ್ಲು. ದಂಪತಿಗೆ ಇಬ್ಬರು ಮುದ್ದಾದ ಮಕ್ಕಳಿದ್ರು. ಆದರೆ ಕೌಟುಂಬಿಕ ಜಗಳದಿಂದಲೇ ಮಹಿಳೆ ಮನನೊಂದಿದ್ರು ಅಂತನೂ ಹೇಳಲಾಗ್ತಾ ಇದೆ. ಈಗಾಗಲೇ ತಾಯಿ ಮತ್ತು ಮಕ್ಕಳ ಸಾವಿನ ತನಿಖೆ ನಡೆಸಲಾಗ್ತಾ ಇದೆ. ಯಾವ ಕಾರಣಕ್ಕೆ, ಏನು, ಯಾವಾಗ ಮನೆ ಬಿಟ್ಟು ಬಂದಿದ್ರು, ಏನು ಜಗಳ ಮಾಡ್ಕೊಂಡು ಬಂದಿದ್ರಾ ಅಥವಾ ಇನ್ಯಾರು ಪ್ರಚೋದನೆ ಕೊಟ್ಟಿದ್ರಾ, ಇನ್ನೇನಾಗಿತ್ತು ಅನ್ನುವಂತಹ ಎಲ್ಲ ಮಾಹಿತಿಯನ್ನು ಕೂಡ ಇದೀಗ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ಎನ್ಕ್ವೈರಿಯನ್ನು ಮಾಡ್ತಾ ಇದ್ದಾರೆ. ಇಬ್ಬರು ಮಕ್ಕಳೊಂದಿಗೆ ತಾಯಿ ಬಾವಿಗೆ ಹಾರಿ, ಅಂದರೆ ಕೆರೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಜೇಶ್, ನಿಜಕ್ಕೂ ಒಂದು ಹೃದಯ ವಿದ್ರಾವಕ ಘಟನೆ ಅಂತ ಹೇಳ್ಬೋದು. ಪುಟ್ಟ ಪುಟ್ಟ ಮಕ್ಕಳನ್ನ, ಲೋಕದ ಪ್ರಪಂಚದ ಜ್ಞಾನವೂ ಕೂಡ ಇಲ್ಲದೆ ಇರುವಂತಹ ಮುಗ್ಧ ಮನಸ್ಸಿನ ಮಕ್ಕಳನ್ನೂ ಕೂಡ ಬಿಟ್ಟಿಲ್ಲ ಆ ತಾಯಿ. ಆ ಮಕ್ಕಳನ್ನು ಸೇರಿಸ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ. ಏನು ಕಾರಣ, ಡೀಟೇಲ್ಸ್ ಏನು, ಈ ಬಗ್ಗೆ ಮಾಹಿತಿ ಲಭ್ಯ ಆಗಿದೆಯಾ?
ಹೌದು, ಏನ್ ಇವತ್ತು ಬೆಳಗ್ಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನ ಮಿಟ್ಟೆಮೀರಿ ಕೆರೆಯಲ್ಲಿ ಬೆಳಗ್ಗೆ ತಾಯಿ ಮತ್ತು ಇಬ್ಬರು ಮಕ್ಕಳು ಶವಗಳು ನೀರಿನಲ್ಲಿ ತೇಲಾಡ್ತಾ ಇದ್ವು. ಈ ತೇಲಾಡ್ತಾ ಶವಗಳನ್ನೆಲ್ಲ ನೋಡಿ ಸ್ಥಳೀಯರು ಪೊಲೀಸರು ಮಾಹಿತಿ ಸಿಕ್ಕಿದೆ. ಅವರು ಮಾಹಿತಿ ಕೊಟ್ಟಿದ್ರೆ ಪೊಲೀಸರು ಮತ್ತು ಅಗ್ನಿಶಾಮಕ ಸಿಬ್ಬಂದಿ ಇಬ್ಬರು ಸ್ಥಳಕ್ಕೆ ಭೇಟಿ ನೀಡಿ ಆ ಮೃತದೇಹಗಳನ್ನು ಹೊರತೆಗೆದು ನೋಡಿದರೆ ಅವರು ಬಿದ್ದು ಇನ್ನ 3 ದಿವಸ ಆಗಿದೆ, ಅದಕ್ಕೋಸ್ಕರ ಈ ತೇಲಾಡ್ತಾ ಇದೆ ಅಂತ ಒಂದು ಮಾಹಿತಿ ಸಿಕ್ಕಿದೆ. ಮತ್ತೆ ಅವರು ಏನು ಇವತ್ತು ಮೃತ ನೋಡ್ತಾ ಇದ್ರೆ ಒಂದು ಚಿಂತಾಮಣಿ ತಾಲೂಕಿನ ಇದೇ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಯಗಕೋಟೆ ರಾಧಾ ಮತ್ತು ಇಬ್ಬರು ಮಕ್ಕಳು, 4 ವರ್ಷದ ಪೂರ್ವಿಕ ಇಬ್ಬರು ಮಕ್ಕಳು, ಇನ್ನೊಬ್ಬರಿಗೆ ಹೆಸರಿಟ್ಟಿಲ್ಲ. ಇಂಥ ಮಕ್ಕಳನ್ನು ಮನೆಯಲ್ಲಿ ಏನೋ ಗಂಡ ಹೆಂಡತಿ ಜಗಳವಾಡಿ ಕೆರೆಯಲ್ಲಿ ಬಿದ್ದಿರ್ಬೋದಾ ಅಂತ ಅದೊಂದು ಅನುಮಾನ ಪಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಇದು ಏನಕ್ಕೆ ಅಲ್ಲಿಂದ ಬಂದು ಚಿಂತಾಮಣಿಯಿಂದ ಬಂದು ಇಲ್ಲೇನಕ್ಕೆ ಬಿದ್ದಿದ್ದಾರೆ ಅಂತ ಮತ್ತೊಂದ್ ಕಡೆ ಶಂಕ ವ್ಯಕ್ತವಾಗ್ತದೆ. ಈ ಏನನ್ನಾಗ್ಲಿ ಈ ಮಕ್ಕಳು ಮನೆ ಗಂಡ ಹೆಂಡತಿ ಜಗಳ ಮಾಡ್ಕೊಂಡಿದ್ದಾರೆ, ಇನ್ನ ಹೆಸರಿಟ್ಟಿರೋ ಮಕ್ಕಳು ಅವನು ಒಂದು ಕೆರೆಯಲ್ಲಿ ಜಿಗಿದು ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಈ ನಿಖರವಾದ ಮಾಹಿತಿ ಯಾವುದೇ ಸಿಗ್ತಾ ಇಲ್ಲ. ಮತ್ತೆ ಈ ಸುದ್ದಿಯನ್ನು ಎಲ್ಲಾ ಕಡೆ ಹಬ್ಬತಾ ಇದ್ದಂಗೆ ಸ್ಥಳೀಯರೆಲ್ಲ ಅಲ್ಲಿ ಬಂದು ಜಮಾಯಿಸಿ ಈ ಚಿಂತಾಮಣಿ ತಾಲೂಕಿನ ಅವ್ರ ಊರಿಂದ ಬಂದು ಆ ಗಂಡನನ್ನು ಕರ್ಕೊಂಡ್ಬಂದು ಏನಿಂದ ಯಾವ್ದಂತ ಒಂದು ಮಾಹಿತಿ ಬೇರೆ ಪಡೆಯುತ್ತಿದ್ದಾರೆ ಪೊಲೀಸರು. ಈ ಮಾಹಿತಿ ಏನು ಪಡೆದ ತಕ್ಷಣ ನಾವು ಸುದ್ದಿಗಾರರೊಂದಿಗೆ ಮಾತಾಡಿದ ಪೊಲೀಸರು ನಿಖರವಾದ ಮಾಹಿತಿ ಅಂತ ಹೇಳ್ತಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.